ಸ್ನೇಹಿತರೆ ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ ಅಪ್ಲಿಕೇಶನ್ ಅಂದ್ರೆ ಅರ್ಜಿಗಳನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಏನಾದ್ರೂ ಡಿಲೀಟ್ ಮಾಡಿದ್ದಾರಾ, ಅಂದ್ರೆ ಕ್ಯಾನ್ಸಲ್ ಮಾಡಿದ್ದಾರಾ ಅಂತ ಮಾಧ್ಯಮದವರು ಕೇಳಿದಂತಹ ಪ್ರಶ್ನೆಗೆ lakshmi hebblkar ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇವಾಗ ಯಾಕೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಪ್ಲಿಕೇಶನ್ಸ್ ಮತ್ತೆ ಅರ್ಜಿಗಳು ಡಿಲೀಟ್ ಆಗಿದಾವೆ ಅಥವಾ ಕ್ಯಾನ್ಸಲ್ ಆಗಿದಾವೆ ಅನ್ನುವಂಥದ್ದು ಚರ್ಚೆಗೆ ಬಂತು. ಮಾಧ್ಯಮದವರು ಈ ರೀತಿಯಾಗಿ ಪ್ರಶ್ನೆ ಕೇಳೋದಕ್ಕೆ ಕಾರಣ ಏನು ಅಂತಾನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ, ಹನ್ನೆರಡನೇ ಕಂತಿನ ಹಣ, ಹಾಗೇನೆ ಹದಿಮೂರನೇ ಕಂತಿನ ಹಣದ ಬಗ್ಗೆನೂ ಕೂಡ ಹೊಸದಾಗಿ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಇವತ್ತು. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲಿ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಹಾಗೇನೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಎಂಬತ್ತೈದು ಪರ್ಸೆಂಟ್ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ, ಹಾಗೇನೆ ವಿಡಿಯೋವನ್ನ ನೋಡ್ತಾ ಇದ್ದೀರಾ. ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ, ಇದರಿಂದ ನಿಮ್ಗೆ ವಿಡಿಯೋನು ಕೂಡ ಬೇಗ ರೀಚ್ ಆಗುತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ ಅಪ್ಲಿಕೇಶನ್ಸ್ ಅಂದ್ರೆ ಅರ್ಜಿಗಳು ಏನಾದ್ರೂ ಡಿಲೀಟ್ ಆಗಿದಾವ, ಅಂದ್ರೆ ಕ್ಯಾನ್ಸಲ್ ಏನಾದ್ರೂ ಮಾಡಿದಾರಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಅಂತ ಮಾಧ್ಯಮದವರು ಕೇಳಿದಂತಹ ಪ್ರಶ್ನೆಗೆ lakshmi hebblkar ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ ನೋಡಿ, ಒಂದು ಕೂಡ ಡಿಲೀಟ್ ಆಗಿಲ್ಲ. ಒಂದು ಅಪ್ಲಿಕೇಶನ್ಸ್ ಕೂಡ ಅಂದ್ರೆ ಒಂದು ಅರ್ಜಿನೂ ಕೂಡ ಯಾರದ್ದು ಕೂಡ ಡಿಲೀಟ್ ಅಥವಾ ಕ್ಯಾನ್ಸಲ್ ನಾವು ಮಾಡಿಲ್ಲ. ಒಂದು ಡಿಲೀಟ್ ಅಥವಾ ಕ್ಯಾನ್ಸಲ್ ಆಗಿದ್ರೆ ನೀವು ತೋರಿಸಿ ಅಂತ ಸೊ ಮಾಧ್ಯಮದವ್ರಿಗೆ ಹೇಳಿದ್ದಾರೆ, ಅಂದ್ರೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇದೆ, ಇಲ್ಲಿ ಯಾವುದು ಕೂಡ ಇಲ್ಲಿ ಅಪ್ಲಿಕೇಶನ್ಸ್ ಡಿಲೀಟ್ ಆಗೋದಾಗ್ಲಿ ಕ್ಯಾನ್ಸಲ್ ಮಾಡೋದಾಗ್ಲಿ ಮಾಡಿಲ್ಲ. ಆದ್ರೆ ಜಿ ಎಸ್ ಟಿ ಪೇಯರ್ಸ್ ಇದ್ದಾರೆ ಮತ್ತೆ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಯಾರಿದ್ದಾರೆ ಅಂತವರದ್ದು ರಿಜೆಕ್ಟ್ ಆಗಿದೆ ಹೊರತು ಬೇರೆಯವ್ರದ್ದು ಯಾವುದೇ ಕಾರಣಕ್ಕೂ ನಾವು ರಿಜೆಕ್ಟ್ ಆಗ್ಲಿ ಅಥವಾ ಡಿಲೀಟ್ ಆಗ್ಲಿ ಕ್ಯಾನ್ಸಲ್ ಆಗ್ಲಿ ನಾವು ಮಾಡಿಲ್ಲ. ಸೊ ಇಂಥವ್ರದ್ದು ಕೂಡ ಅಪ್ಲೈ ಮಾಡುವಾಗ್ಲೇ ನಾವು ತಗೊಳ್ಳೋದಿಲ್ಲ. ಅಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ಆನ್ಲೈನ್ ಅಲ್ಲಿನೇ ಇದು ರಿಜೆಕ್ಟ್ ಆಗ್ಬಿಡುತ್ತೆ. ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿ ಹಣ ತಗೊಂಡ ಮೇಲೆ ನಾವು ಜಿ ಎಸ್ ಟಿ ಪೇಯರ್ಸ್ ಅನ್ನ ಅಥವಾ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಅನ್ನ ಡಿಲೀಟ್ ಮಾಡೋದಾಗ್ಲಿ ಕ್ಯಾನ್ಸಲ್ ಮಾಡೋದಾಗ್ಲಿ ಮಾಡಿಲ್ಲ. ಆನ್ಲೈನ್ ಮುಖಾಂತರ ರಿಜಿಸ್ಟ್ರೇ ರಿಜಿಸ್ಟ್ರೇಷನ್ ಆಗ್ತಾರಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡುವಂತ ಸಂದರ್ಭದಲ್ಲೇ ಅಂತವ್ರು ಕ್ಯಾನ್ಸಲ್ ಆಗ್ತಾರೆ. ಇಲ್ಲಿ ಜಿ ಎಸ್ ಟಿ ಪೇಯರ್ಸ್ ಮತ್ತೆ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಯಾರಿದ್ದಾರೆ ಅಂತವ್ರದ್ದು ಮಾತ್ರ ರಿಜೆಕ್ಟ್ ಆಗಿದೆ. ಅಂದ್ರೆ ಅರ್ಜಿ ಸಲ್ಲಿಸುವಂತ ಸಂದರ್ಭದಲ್ಲೇ ಅವ್ರದ್ದು ರಿಜೆಕ್ಟ್ ಆಗುತ್ತೆ, ನಾವು ಅಂತವ್ರನ್ನ ಒಳಗಡೆ ತಗೊಳ್ಳೋದಿಲ್ಲ ಅಂತ lakshmi hebblkar ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಇವಾಗ ಯಾಕೆ ಈ ರೀತಿಯಾಗಿರುವಂತಹ ಪ್ರಶ್ನೆ ಬಂತು ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಅಪ್ಲಿಕೇಶನ್ಸ್ ಡಿಲೀಟ್ ಆಗಿದಾವೆ ಅಥವಾ ಕ್ಯಾನ್ಸಲ್ ಆಗಿದಾವೆ. ಸೊ ಈ ರೀತಿಯಾಗಿರುವಂತಹ ಪ್ರಶ್ನೆ ಯಾಕೆ ಬಂತು ಅಂತ ನೋಡೋದಾದ್ರೆ, ಇಲ್ಲಿ ಸಾಕಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಇಲ್ಲ. ಅಂದ್ರೆ ಎಲ್ಲಾ ಡಾಕ್ಯುಮೆಂಟ್ಸ್ಗಳು ಕೂಡ ಕರೆಕ್ಟ್ ಆಗಿದೆ, ಅವರ ಒಂದು ಇ ಕೆ ವೈ ಸಿ ಆಗಿದೆ, ಆಧಾರ್ ಸೀಡಿಂಗ್ ಆಗಿದೆ, ಯಾವುದೇ ಜಿ ಎಸ್ ಟಿ ಅನ್ನು ಕೂಡ ಪೇ ಮಾಡ್ತಾ ಇಲ್ಲ, ಅದೇ ರೀತಿಯಾಗಿ ಯಾವುದೇ ಇನ್ಕಮ್ ಟ್ಯಾಕ್ಸ್ ಅನ್ನು ಕೂಡ ಪೇ ಮಾಡ್ತಾ ಇಲ್ಲ.
ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗಿಲ್ಲ, ಅದು ಕೂಡ ಆಕ್ಟಿವ್ ಆಗಿ ಆಕ್ಟಿವ್ ಆಗಿದೆ. ಸೊ ಇದೆಲ್ಲಾನು ಕರೆಕ್ಟ್ ಆಗಿದ್ರು ಕೂಡ ಕೆಲವರಿಗೆ gruha lakshmi yojane ಹಣ ಬರ್ತಾ ಇಲ್ಲ ಅಂತ ಸಾಕಷ್ಟು ಜನರಿಂದ ಕಂಪ್ಲೇಂಟ್ ಇರುವಂತದ್ದು. ಕೆಲವೊಂದಿಷ್ಟು ಜನರಿಗೆ ಒಂದನೇ ಕಂತಿನ ಹಣ ಬಂದ ಮೇಲೆ ನಿಂತೋದ್ರೆ, ಇನ್ನೂ ಕೆಲವೊಂದಿಷ್ಟು ಜನರಿಗೆ ಐದು ಮತ್ತೆ ಆರನೇ ಕಂತಿನ ಹಣ ಬಂದ ಮೇಲೆ ನಿಂತೋಗಿದೆ. ಇನ್ನೂ ಕೆಲವೊಂದಷ್ಟು ಜನರಿಗೆ ಇನ್ನೂ ಕೂಡ ಹತ್ತನೇ ಕಂತಿನ ಹಣನೂ ಕೂಡ ಬಂದಿಲ್ಲ. ಸೊ ಅದೇ ರೀತಿಯಾಗಿ ಸೊ ಈ ರೀತಿಯಾಗಿ ಸಾಕಷ್ಟು ಜನರಿಗೆ ಸೊ ನಾನಾ ರೀತಿಯ ತೊಂದರೆ ಆಗ್ತಾ ಇರುವಂತದ್ದು, gruha lakshmi yojane ಹಣ ಬರ್ತಾ ಇಲ್ಲ. ಸೊ ಇದಕ್ಕೆ ಈ ರೀತಿಯಾಗಿರುವಂತ ಪ್ರಶ್ನೆ ಹುಟ್ಟುಕೊಂಡಿದೆ. ಸೊ gruha lakshmi yojane ಅಪ್ಲಿಕೇಶನ್ಸ್ ಅನ್ನ ಅಂದ್ರೆ ಅರ್ಜಿಯನ್ನ ಏನಾದ್ರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಡಿಲೀಟ್ ಮಾಡಿದಾರ, ಅಂದ್ರೆ ಕ್ಯಾನ್ಸಲ್ ಏನಾದ್ರು ಮಾಡಿದಾರ, ರಿಜೆಕ್ಟ್ ಏನಾದ್ರು ಮಾಡಿದಾರ ಅನ್ನುವಂತ ಪ್ರಶ್ನೆ ಬಂದಿರುವಂತದ್ದು. ಆದ್ರೆ lakshmi hebblkar ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಜಿ ಎಸ್ ಟಿ ಪೇಯರ್ಸ್ ಹಾಗೇನೆ ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಯಾರಿದ್ದಾರೆ ಅಂತವರನ್ನ ಬಿಟ್ಟು ಬೇರೆ ಯಾರ ಒಂದು ಅಪ್ಲಿಕೇಶನ್ಸ್ ಅಂದ್ರೆ ಬೇರೆ ಯಾರ ಒಂದು ಅರ್ಜಿಯನ್ನು ಕೂಡ ನಾವು ಡಿಲೀಟ್ ಆಗ್ಲಿ ಅಥವಾ ಕ್ಯಾನ್ಸಲ್ ಆಗ್ಲಿ ನಾವು ಮಾಡಿಲ್ಲ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಮಹಿಳೆಯರಿಗೆ ಇದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಒಂದ್ ವೇಳೆ ನಿಮ್ಗೇನಾದ್ರೂ gruha lakshmi yojane ಹಣ ಬರೋದು ಸ್ಟಾಪ್ ಆಗಿದ್ರೆ, ಅಥವಾ ನಮ್ಗೆ ಇತ್ತೀಚೆಗೆ ಹತ್ತನೇ ಕಂತಿನ ಹಣದಿಂದ ಬಂದಿಲ್ಲ, ಏಳನೇ ಕಂತಿನ ಹಣದಿಂದ ಬಂದಿಲ್ಲ, ಸೊ ಈ ರೀತಿಯಾಗಿ ಏನಾದ್ರೂ ಹಣ ಬರೋದು ಸ್ಟಾಪ್ ಆಗಿದ್ರೆ, ಸೊ ಯಾವ ಕಂತಿನ ಹಣದಿಂದ ಬರೋದು ಸ್ಟಾಪ್ ಆಗಿದೆ ಮತ್ತೆ ಏನು ರೀಸನ್ ಗೊತ್ತಿದ್ರೆ ಕಾಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ gruha lakshmi yojane ಹಣ ಬರಬೇಕು ಅಂತಂದ್ರೆ, ನಿಮ್ಮ ಖಾತೆಗೆ ಬರಬೇಕು ಅಂತಂದ್ರೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ಗಳು ಕರೆಕ್ಟ್ ಆಗಿರ್ಬೇಕು ಅನ್ನೋದ್ರ ಬಗ್ಗೆ ಸಪ್ರೇಟ್ ಆಗಿರುವಂತಹ ವಿಡಿಯೋವನ್ನ ಮಾಡ್ತೀನಿ. ಸೊ ಈ ವಿಡಿಯೋ ಬೇಕು ಅಂತಂದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಮೇಜರ್ ಆಗಿ ಕಾಮೆಂಟ್ ಬಂದ್ರೆ ಖಂಡಿತವಾಗ್ಲೂ ಅದಕ್ಕೆ ಸಪ್ರೇಟ್ ಆಗಿರುವಂತಹ ವಿಡಿಯೋವನ್ನ ಮಾಡ್ತೀನಿ. ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ gruha lakshmi ಯೋಜನೆಯ ಹನ್ನೊಂದು ಮತ್ತೆ ಹನ್ನೆರಡು ಹದಿಮೂರನೇ ಕಂತಿನ ಹಣದ ಬಗ್ಗೆ ಬಗ್ಗೆನೂ ಕೂಡ ಇಲ್ಲಿ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹನ್ನೊಂದನೇ ಕಂತಿನ ಹಣ ಎಲ್ಲಾ ಜಿಲ್ಲೆಯವರೆಗೂ ಕೂಡ ಈಗಾಗಲೇ ಜಮೆ ಆಗಿದೆ ಅನ್ನುವಂಥದ್ದನ್ನ ಇಲ್ಲಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗೇನೆ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣದ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣವನ್ನು ಕೂಡ ನಾವು ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ lakshmi hebblkar ಅವರು ಈಗ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣವನ್ನ ಈಗ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಎರಡೂ ಕೂಡ ಒಟ್ಟಿಗೆ ಬಿಡುಗಡೆ ಆಗೋದಿಲ್ಲ. ಸೊ ಅವರು ಹೇಳಿರುವಂತದ್ದು ಒಟ್ಟಿಗೆನೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಬಟ್ ಅದು ಒಟ್ಟಿಗೆ ಬಿಡುಗಡೆ ಆಗೋದಿಲ್ಲ. ಸೊ ಮೊದಲನೇದಾಗಿ ನಿಮ್ಗೆ ಹನ್ನೆರಡನೇ ಕಂತಿನ ಹಣ ಬರುತ್ತೆ, ಅದಾದ್ಮೇಲೆ ಹದಿಮೂರನೇ ಕಂತಿನ ಹಣನೂ ಕೂಡ ಬರುತ್ತೆ. ಯಾಕೆ ಅಂತಂದ್ರೆ ಕಳೆದ ಬಾರಿನೂ ಕೂಡ ಆ ಏನು ಜೂನ್ ಮತ್ತೆ ಜುಲೈ ತಿಂಗಳ ಹಣವನ್ನು ಕೂಡ ನಾವು ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಬಿಡುಗಡೆ ಆಗಿದ್ದು ಹನ್ನೊಂದನೇ ಕಂತಿನ ಹಣ ಮಾತ್ರ, ಅಂದ್ರೆ ಜೂನ್ ತಿಂಗಳ ಹಣ ಮಾತ್ರ ಬಿಡುಗಡೆ ಮಾಡಿದ್ರು. ಹನ್ನೆರಡನೇ ಕಂತಿನ ಹಣ ಅಂದ್ರೆ ಜುಲೈ ತಿಂಗಳ ಹಣವನ್ನ ಬಿಡುಗಡೆ ಮಾಡಿರ್ಲಿಲ್ಲ. ಸೊ ಈಗ್ಲೂ ಕೂಡ ಅದೇ ಹೇಳ್ತಾ ಇದ್ರೆ, ಸೊ ಎರಡು ತಿಂಗಳ ಹಣವನ್ನು ಕೂಡ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಎರಡು ತಿಂಗಳ ಹಣವನ್ನು ಕೂಡ ಒಟ್ಟಿಗೆ ಬಿಡುಗಡೆ ಮಾಡೋದಿಲ್ಲ. ಮೊದಲು ಹನ್ನೆರಡನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾರೆ. ಅದಾದ್ಮೇಲೆ ಹನ್ನೆರಡನೇ ಕಂತಿನ ಹಣ ಕಂಪ್ಲೀಟ್ ಎಲ್ಲರ ಖಾತೆಗೆ ಅಂದ್ರೆ ಮಹಿಳೆಯರ ಖಾತೆಗೆ ಜಮೆ ಆದ್ಮೇಲೆ ಹದಿಮೂರನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಇದಿಷ್ಟು gruha lakshmi yojane ಬಗ್ಗೆ ಇರುವಂತಹ ಲೇಟೆಸ್ಟ್ ಅಪ್ಡೇಟ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.